ಜಿ ಎಫ್ ಸಿ ಅವರ ವಿಡಿಯೋನ ನೋಡಿದ್ರೆ ಅಂದರೆ ಅವ್ರು ಐವತ್ತು ಕೋಟಿಯನ್ನು ದುಡಿಬೋದು ಶ್ರೀಗಂಧದಿಂದ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದ್ರು, ಶ್ರೀಗಂಧ ಕೃಷಿಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡಿ ಅಂತ. ನೋಡಿ, ಶ್ರೀಗಂಧ ಯಾರಾದರೂ ಬೆಳೀತಿದ್ರೆ ನೂರು ಕೋಟಿ ಅಲ್ಲ ಸಾವಿರ ಕೋಟಿ ಕೂಡ ದುಡಿಬೋದು. ಆದರೆ ಏನು ಸಮಸ್ಯೆ ಅಂದರೆ ಅದಕ್ಕೆ ಸೆಕ್ಯೂರಿಟಿ ಮತ್ತು ಇನ್ನೊಂದು ಮೇಂಟೆನೆನ್ಸ್. ತುಂಬ ಜನ ಏನು ಅನ್ಕೊಳ್ತಾರೆ ಅಂದರೆ ಎಲ್ಲಂದರೆ ಅಲ್ಲಿ ಶ್ರೀಗಂಧವನ್ನು ಗಿಡವನ್ನು ತೊಗೊಬಂದು ಹಾಕ್ಬಿಟ್ರೆ ನಮಗೆ ಲೈಕ್ ಒಂದು ಹತ್ತು ವರ್ಷ ಹದಿನೈದು ವರ್ಷ ಆದಮೇಲೆ ಒಂದು ಮರ ಎರಡು ಲಕ್ಷಕ್ಕೆ ಮೂರು ಲಕ್ಷಕ್ಕೆ ಹೋಗ್ಬಿಡುತ್ತೆ ಅನ್ಕೊಳ್ತಾರೆ. ಸೊ ಕಂಪ್ಲೀಟ್ ಗೈಡೆನ್ಸ್ ಕೊಡ್ತೀನಿ ನೋಡಿ, ಶ್ರೀಗಂಧ ಕೃಷಿಯನ್ನು ಯಾರ್ಯಾರು ಮಾಡ್ಬೋದು, ಮತ್ತು ಅದು ಗಿಡ ಎಲ್ಲಿಂದ ತೊಗೊಬರ್ಬೇಕು, ಮತ್ತು ಶ್ರೀಗಂಧ ಗಿಡಕ್ಕೆ ಹೋಸ್ಟ್ ಯಾಕೆ ಇಂಪಾರ್ಟೆಂಟು, ಯಾವ್ಯಾವ ಹೋಸ್ಟನ್ನು ಕೊಡಬೇಕು, ಮತ್ತು ಶ್ರೀಗಂಧವನ್ನು ಬೆಳೆಯೋದಕ್ಕೆ ಯಾವ್ದಾದ್ರು ಲೈಸೆನ್ಸ್ ಬೇಕಾ ಅಥವಾ ಲೈಸೆನ್ಸ್ ಬೇಕು ಅಂದರೆ ಎಲ್ಲಿಂದ ತೊಗೋಬೇಕು, ಕಂಪ್ಲೀಟ್ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ ನೋಡಿ. ಸೊ ಫಸ್ಟ್ ಶ್ರೀಗಂಧ ಬಂದ್ಬಿಟ್ಟು ಈ ಮಲೆನಾಡು ಅಥವಾ ಎಲ್ಲಿ ಮಳೆ ಜಾಸ್ತಿ ಬೀಳ್ತಿರುತ್ತೋ ಅಲ್ಲಿ ಬೆಳೆಯೋದಕ್ಕೆ ಕಷ್ಟ. ಸಹಜವಾಗಿ ಶ್ರೀಗಂಧವನ್ನು ಬಯಲು ಸೀಮೆಯಲ್ಲಿ ಚೆನ್ನಾಗಿ ಬರುತ್ತೆ, ಎಲ್ಲಿ ನೀರು ಕಡಿಮೆ ಸಿಗುತ್ತೋ ಅಲ್ಲಿ ಚೆನ್ನಾಗಿ ಬರುತ್ತೆ. ಸೊ ಫಸ್ಟ್ ಶ್ರೀಗಂಧದ ಗಿಡವನ್ನು ಯಾವ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೊ ಫಸ್ಟ್ ಬಂದ್ಬಿಟ್ಟು ಎಲ್ಲಂದ್ರೆ ಅಲ್ಲಿ ಶ್ರೀಗಂಧದ ಗಿಡಗಳನ್ನು ತಗೋಬಾರ್ದು. ಯಾಕೆ ಅಂದರೆ ಶ್ರೀಗಂಧದ ತಾಯಿಯನ್ನು ನಾವು ನೋಡಬೇಕಾಗುತ್ತೆ, ಅಥವಾ ಅದ್ರ ನಾರ್ಮಲಾಗಿ ಆ ಮರ ಯಾವುದು ಅದರ ಮದರ್ ಪ್ಲಾಂಟನ್ನು ನೋಡಬೇಕಾಗುತ್ತೆ. ನಾರ್ಮಲಾಗಿ ಶ್ರೀಗಂಧದ ಬೀಜವನ್ನು ಕೇರಳದಿಂದ ಇಂಪೋರ್ಟ್ ಮಾಡ್ಕೊಳ್ತಾರೆ. ಎಲ್ಲ ಯಾವುದೇ ಒಂದು ದೊಡ್ಡ ದೊಡ್ಡ ನರ್ಸರಿಗಳವರು ಕೂಡ ಕೇರಳದಿಂದ ತರಿಸ್ಕೊಳ್ತಾರೆ. ಏನಕ್ಕಂದ್ರೆ ಕೇರಳದಲ್ಲಿ ಒಂದು ಐವತ್ತು ಅಡಿ ಅರವತ್ತು ಅಡಿ ಮರಗಳಿರ್ತವೆ, ಮತ್ತು ಇನ್ನೊಂದು ಯಾವ ಮರ ಹೆಲ್ತಿಯಾಗಿ ಒಂದೇ ಸ್ಟ್ರೈಟಾಗಿ ಹೋಗಿರುತ್ತೋ ಅಂಥ ಮರಗಳನ್ನು ಸೆಲೆಕ್ಟ್ ಮಾಡಿ ಅದರಲ್ಲಿ ಬೀಜಗಳನ್ನು ಕಲೆಕ್ಟ್ ಮಾಡಿರ್ತಾರೆ. ಸೊ ಆ ಬೀಜನೇ ಯಾಕೆ ಅಂದರೆ ಇವಾಗ ನಾರ್ಮಲಾಗಿ ಎಷ್ಟು ಹಳೆಯ ಮರದ್ದು ನೀವು ಬೀಜವನ್ನು ಕಲೆಕ್ಟ್ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಹೊಸ ಗಿಡ ಅನ್ನೋದು ಚೆನ್ನಾಗಿ ಬರುತ್ತೆ. ಸೊ ಇವಾಗ ಇನ್ನೂ ಎಕ್ಸಾಂಪಲ್ ಕೊಡಬೇಕಾದ್ರೆ ಹದಿಮೂರು ವರ್ಷದ ಒಂದು ಹುಡುಗಿ ಅಥವಾ ಹದಿನೈದು ವರ್ಷದ ಒಂದು ಹುಡುಗಿ ಕೂಡ ಒಂದು ಮಗುಗೆ ಜನ್ಮ ಕೊಡ್ಬೋದು. ಅದೇ ಒಂದು ಇಪ್ಪತ್ತೈದು ವರ್ಷ ಅಥವಾ ಮೂವತ್ತು ವರ್ಷದ ಒಂದು ಹುಡುಗಿ ಕೂಡ ಒಂದು ಜನ್ಮ ಕೊಡ್ಬೋದು. ಎರಡಕ್ಕೂ ಡಿಫ್ರೆನ್ಸ್ ಇರುತ್ತಲ್ವಾ. ಹದಿಮೂರು ಅಥವಾ ಹದಿನೈದು ವರ್ಷದ ಹುಡುಗಿ ಜನ್ಮ ಕೊಡುವಂಥ ಮಗು ಅಷ್ಟೊಂದು ಬೆಳವಣಿಗೆ ಆಗಿರೋದಿಲ್ಲ, ಮತ್ತೆ ಆ ಮಗುವಿನ ಗ್ರೋತ್ ಅನ್ನೋದು ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ. ಯಾವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಒಂದು ಹುಡುಗಿ ಜನ್ಮ ಕೊಡ್ತಾಳೋ ಅವರ ಮಗು ಅನ್ನೋದು ಪರ್ಫೆಕ್ಟ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ನಿಮ್ಗೆ ಒಂದು ವರ್ಷ ಅಥವಾ ಎರಡು ವರ್ಷ ಮೂರು ವರ್ಷಕ್ಕೆ ನಿಮಗೆ ಫ್ಲವರ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟಿಂಗಿಂದಾನೆ. ಆ ಬೀಜ ಹಾಕಿದ್ರು ಕೂಡ ನೀವು ಶ್ರೀಗಂಧವನ್ನ ಶ್ರೀಗಂಧ ಇದು ಹೊಸ ಸಸಿಯನ್ನ ತಗೋಬೋದು. ಆದರೆ ಏನಾಗುತ್ತೆ ಅಂದರೆ ಯಾವುದೇ ಕಾರಣಕ್ಕೂ ಮಿನಿಮಮ್ ಎಂಟು ವರ್ಷದವರೆಗೂ ಕೂಡ ಯಾವ ಶ್ರೀಗಂಧ ಮರಕ್ಕಾಗಿರುತ್ತೋ ಅಂದರೆ ಮಿನಿಮಮ್ ಎಂಟು ವರ್ಷ ಶ್ರೀಗಂಧದ ಸೀಡ್ಸನ್ನು ಕಲೆಕ್ಟ್ ಮಾಡಿ ನೀವು ಮತ್ತೆ ಹೊಸ ಪ್ಲಾಂಟೇಶನನ್ನು ಮಾಡಬಾರ್ದು. ಎಂಟು ವರ್ಷದ ಮೇಲ್ ಆದಮೇಲೆ ಮಾತ್ರ ಆ ಗಿಡದಿಂದ ನೀವು ಸೀಡ್ಸನ್ನು ತಗೊಂಡು ಹೊಸ ಸಸಿಗಳನ್ನು ಮಾಡ್ಕೋಬೋದು. ಸೊ ಫಸ್ಟು ಯಾವ್ಯಾವ ನರ್ಸರಿಗಳಂದರೆ ಹಲವಾರು ನರ್ಸರಿಗಳಿದೆ, ಬಟ್ ನಿಮ್ಗೆ ಗೊತ್ತಿರುವಂಥ ನರ್ಸರಿಗಳಲ್ಲಿ ತಗೊಳ್ಳಿ. ಅಥವಾ ಮೇಯ್ನಾಗಿ Sandalwood ಸೊಸೈಟಿ ಅಂತ ಬರುತ್ತೆ, ಇದು ಗೌರ್ಮೆಂಟ್ದೇ ಒಂದು ಬಾಡಿ. ಅವ್ರದ್ದು ಕೆಲಸ ಏನಪ್ಪಾ ಅಂದರೆ ಶ್ರೀಗಂಧದ ಬಗ್ಗೆ ರೈತರಿಗೆ ಅರಿವನ್ನು ಮೂಡಿಸುವಂಥದ್ದು, ಶ್ರೀಗಂಧವನ್ನು ಯಾವ ರೀತಿ ರಿಸರ್ಚ್ ಮಾಡಿ ರೈತರಿಗೆ ಗಿಡಗಳನ್ನು ಕೊಡ್ತಿರ್ತಾರೆ. ನಾವು ನಮ್ಮ ಕೋಲಾರಲ್ಲಿ ಫಾರ್ಮಿಂಗ್ ಮಾಡ್ದಿದ್ದಾಗಲೂ ಕೂಡ ನಾವು ಅಲ್ಲಿಂದನೇ ತಗೊಬಂದ್ವಿ. ನಮ್ಗೆ ಅವಾಗ ಐವತ್ತು ರೂಪಾಯಿ ಬಿದ್ದಿತ್ತು ಒಂದು ಗಿಡ, ಈಗ ಇನ್ನೂರು ರೂಪಾಯಿ ಏನೋ ಬು ಇದೆ ಅಂತ ಗಿಡದ ಪ್ರೈಸು. ಮತ್ತೆ ಮೊದಲೇ ಬುಕ್ಕಿಂಗ್ ಮಾಡ್ಕೋಬೇಕಂತೆ. ನೀವು ಗೂಗಲಲ್ಲಿ ಹೋಗ್ಬಿಟ್ಟು Sandalwood ಸೊಸೈಟಿ ಅಂತ ಇದು ಸರ್ಚ್ ಮಾಡಿದ್ರೆ ಅವರ ನಂಬರ್ ಅನ್ನೋದು ಸಿಗುತ್ತೆ. ಸೊ ನೀವು ಅಲ್ಲಿ ಗಿಡಗಳನ್ನು ತಗೊಳ್ಳೋದು ಸೂಕ್ತ. ಸೊ ತಗೊಂಡ್ಮೇಲೆ ಏನು ಮಾಡಬೇಕಪ್ಪ ಅಂದರೆ ನಾರ್ಮಲ್ ಪ್ಲಾಂಟೇಶನ್ ಹೇಗೆ ಮಾಡೋದು ಅಂದರೆ ಒಂದು ಗಿಡದಿಂದ ಒಂದು ಗಿಡಕ್ಕೆ ಅಂತರ ಎಷ್ಟು ಕೊಡಬೇಕು ಸಾಲಿಂದ ಸಾಲಿಗೆ ಅಂತ ನೋಡಿ. ಕನಿಷ್ಠ ನೀವು ಯಾವುದೇ ಅರಣ್ಯ ಕೃಷಿಯನ್ನ ಮಾಡಿ, ಸೊ ಕನಿಷ್ಠ ಒಂದು ಗಿಡದಿಂದ ಒಂದು ಗಿಡಕ್ಕೆ ಹದಿನೈದು ಅಡಿ ಇರೋ ಹಂಗೆ ನೋಡ್ಕೊಳ್ಳಿ. ಹದಿನೈದು ಅಡಿ ಯಾಕೆ ಅಂದ್ರೆ, ಇವಾಗ ಒಂದು ಮರ ನೀವು ಕೇವಲ ಒಂದು ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಹಾಕ್ತಿರಲ್ಲ, ಅದೊಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಇರುತ್ತೆ. ಸೊ ನಿಮ್ಗೆ ಎಷ್ಟು ಗಾಳಿ ಬೆಳಕು ಚೆನ್ನಾಗಿ ಓಡಾಡುತ್ತೋ ತೋಟದಲ್ಲಿ, ಅಂದ್ರೆ ಗಾಳಿ ಎಷ್ಟು ಚೆನ್ನಾಗಿ ಆಗುತ್ತೋ ಅಷ್ಟು ಚೆನ್ನಾಗಿ ಮರಗಳ ಗ್ರೋತ್ ಅನ್ನೋದಿರುತ್ತೆ. ಸೊ ಕನಿಷ್ಠ ಹದಿನೈದು ಇಂಟು ಹದಿನೈದು, ಇಲ್ಲ ನೀವು ಜಾಸ್ತಿ ಐಡೆನ್ಸಿಟಿಯಲ್ಲಿ ಮಾಡ್ತೀನಿ, ನಾನು ಪ್ರೂಮಿಂಗ್ ಮಾಡ್ಕೊಳ್ತೀನಿ, ಸನ್ಲೈಟ್ ಮ್ಯಾನೇಜ್ಮೆಂಟ್ ಮಾಡ್ತೀನಿ ಅಂದ್ರೆ ಕನಿಷ್ಠ ಪಕ್ಷ ಹನ್ನೆರಡರಿಂದ ಹನ್ನೆರಡು ಕೊಡಬೇಕಾಗುತ್ತೆ. ಸೊ ಸೆಂಟ್ರಲ್ಲಿ ನೀವು ಇಂಟರ್ ಕ್ರಾಪನ್ನು ಹಾಕೋದಕ್ಕೆ ಹೋಗ್ತಿರ್ತಾರೆ, ಯಾವುದೇ ಕಾರಣಕ್ಕೂ ಆ ಮಿಸ್ಟೇಕನ್ನು ಮಾಡಬೇಡಿ. ಯಾಕಂದ್ರೆ ತುಂಬ ಜನ ದಾಳಿಂಬೆ ಅಥವಾ ಪೇರಳೆ ಈ ರೀತಿ ಎಲ್ಲ ಇಂಟರ್ ಕ್ರಾಪ್ ಮಾಡೋಕೆ ಹೋಗ್ತಾರೆ. ಏನಕ್ಕಂದ್ರೆ ಶ್ರೀಗಂಧದಲ್ಲಿ ನೀವು ಯಾವುದೇ ಇಂಟರ್ ಕ್ರಾಪ್ ಹಾಕಿದ್ರು ಕೂಡ ಫಿಫ್ಟಿ ಪರ್ಸೆಂಟ್ ಡ್ರಾಪ್ ಆಗಿಬಿಡುತ್ತೆ. ಶ್ರೀಗಂಧ ಬಂದ್ಬಿಟ್ಟು ಪರಾವಲಂಬಿ. ಸೊ ಪರಾವಲಂಬಿ ಅಂದ್ರೆ ಏನಂದ್ರೆ, ಶ್ರೀಗಂಧ ತನ್ನ ಆಹಾರವನ್ನ ಬೇರೆ ಗಿಡಗಳಿಂದ, ಅಂದ್ರೆ ಇವಾಗ ಬೇರೆ ಸುತ್ತಮುತ್ತಲ ಏನಿರುತ್ತೋ ಅದರಿಂದ ಅಬ್ಸರ್ವ್ ಮಾಡ್ಕೊಳ್ತಿರುತ್ತೆ. ಸೊ ನೀವು ಏನಾದ್ರೂ ಇಂಟರ್ ಕ್ರಾಪ್ ಹಾಕಿದ್ರು ಕೂಡ ಆಲ್ಮೋಸ್ಟ್ ಗೊಬ್ಬರವನ್ನ ಡಬಲ್ ಕೊಡಬೇಕು. ಇವಾಗ ಹೆಂಗಂದ್ರೆ ಇಬ್ರು ಇರ್ತಾರೆ ಅನ್ಕೊಳ್ಳಿ, ಒಬ್ಬ ಅಣ್ಣ ಮತ್ತೆ ಒಬ್ಬ ತಮ್ಮ. ಸೊ ಅಣ್ಣ ತಮ್ಮನ್ಗೆ ಹಾಕುವಂಥ ಊಟದಲ್ಲೂ ಕೂಡ ಐವತ್ತು ಭಾಗ ತಗೋಬಿಟ್ಟಿರ್ತಾನೆ. ಸೊ ನೀವೇನ್ ಮಾಡ್ಬೇಕಾಗುತ್ತೆ ಅವಾಗ ಆಲ್ಮೋಸ್ಟ್ ಒಂದೂವರೆ ಅಲ್ಲ ಎರಡರಷ್ಟು ಊಟವನ್ನ ಕೊಡಬೇಕಾಗುತ್ತೆ. ಅದಕ್ಕೆ ಶ್ರೀಗಂಧ ಹಾಕೋಂಗಿದ್ರೆ ಪ್ಯೂರಾಗಿ ಶ್ರೀಗಂಧನೇ ಹಾಕಿ, ಅದಕ್ಕೆ ಯಾವ್ದು ಓಸ್ಟ್ ಸೆಟ್ ಆಗುತ್ತೋ ಅದಕ್ಕೆ ಹಾಕಿ. ಇಂಟರ್ ಕ್ರಾಪ್ ನೀವು ಮಾಡ್ತೀನಿ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಅಲ್ಲೇ ಡ್ರಾಪ್ ಆಗಿರುತ್ತೆ ಇಳುವರಿ. ಅದರಲ್ಲಿ ನೀವು ಸರಿಯಾಗಿ ಏನಾದರೂ ಮೇಂಟೆನೆನ್ಸ್ ಮಾಡಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಫೈಲ್ಯೂರ್ ಆಗುವಂಥ ಚಾನ್ಸ್ ಇರುತ್ತೆ. ಶ್ರೀಗಂಧಕ್ಕೆ ಏನೋ ಆಗಲ್ಲ, ಶ್ರೀಗಂಧ ಚೆನ್ನಾಗೇ ಇರುತ್ತೆ. ಬಟ್ ನೀವು ಯಾವ್ದು ಇಂಟರ್ ಕ್ರಾಪ್ ಹಾಕ್ತಿರೋ ಪೇರಳೆ ಆಗಿರ್ಬೋದು ಅಥವಾ ದಾಳಿಂಬೆ ಆಗಿರ್ಬೋದು, ಅದರಲ್ಲಿ ಇಳುವರಿಯನ್ನ ನೀವು ಸರಿಯಾಗಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಶ್ರೀಗಂಧವನ್ನ ಬೆಳೆದ್ರೆ ಶ್ರೀಗಂಧವನ್ನೇ ಬೆಳೀರಿ. ಹದಿನೈದರಿಂದ ಹದಿನೈದು ರೆಕಮೆಂಡೆಡ್. ಸೊ ಇಂಟರ್ ಕ್ರಾಪ್ ಮಾಡ್ತೀನಿ ಅಂದರೆ ಸೊ ಒಂದು ಹದಿನೈದರಿಂದ ಹದಿನೈದು, ಗಿಡದಿಂದ ಗಿಡಕ್ಕೆ ಹದಿನೈದು, ಸಾಲಿಂದ ಸಾಲಿಗೆ ಹದಿನೈದು, ಈ ರೀತಿ ನೀವು ಹಾಕೋಬೇಕಾಗುತ್ತೆ. ಇದ್ರ ಸೆಂಟ್ರಲ್ಲಿ ಹೋಸ್ಟನ್ನು ಕೊಡಬೇಕಾಗುತ್ತೆ. ಹೋಸ್ಟ್ ತುಂಬ ಇಂಪಾರ್ಟೆಂಟ್. ಶ್ರೀಗಂಧ ಗಿಡಕ್ಕೆ ಅದು ಫಿಫ್ಟಿ ಪರ್ಸೆಂಟ್ ಆಹಾರವನ್ನು ಉತ್ಪತ್ತಿ ಮಾಡಿಕೊಂಡ್ರೆ ಇನ್ನು ಫಿಫ್ಟಿ ಪರ್ಸೆಂಟ್ ಸುತ್ತಮುತ್ತಲಿರುವಂಥ ಗಿಡದಿಂದ ಅದು ಆಹಾರವನ್ನು ಎಳ್ಕೊಳ್ಳುತ್ತೆ. ಸೊ ಹೋಸ್ಟ್ ಸ್ಟಾರ್ಟಿಂಗ್ ಏನಪ್ಪ ಕೊಡಬೇಕಂದ್ರೆ, ಶ್ರೀಗಂಧ ಗಿಡವನ್ನು ಪ್ಲಾಂಟೇಶನ್ ಮಾಡೋದು ಹೇಗಂದ್ರೆ ಒಂದೂವರೆ ಅಡಿಯಿಂದ ಒಂದೂವರೆ ಅಡಿ. ಸೊ ಒಂದೂವರೆ ಅಡಿಯಿಂದ ಒಂದೂವರೆ ಅಡಿ ಅಂದರೆ ಜಸ್ಟ್ ಒಂದೂವರೆ ಅಡಿ, ಒಂದೂವರೆ ಅಡಿ ಅಥವಾ ಒಂದೂವರೆ ಎರಡು, ಅದು ಯಾವುದಾದ್ರು ತೊಗೋಬೋದು. ಎರಡು ಅಡಿ ಆಳ ಅಥವಾ ಒಂದೂವರೆ ಅಡಿ ಆಳ. ಸೊ ಫಸ್ಟು ಸ್ವಲ್ಪ ತಿಪ್ಪೆ ಗೊಬ್ಬರನ ಹಾಕ್ಬಿಟ್ಟು, ಬೇವಿನ ಹಿಂಡಿ ಮತ್ತು ಹೊಂಗೆ ಹಿಂಡಿ ಏನಾದರೂ ಇತ್ತು ಅಂದರೆ ಅದನ್ನು ಹಾಕ್ಬಿಟ್ಟು, ಯಾವುದೇ ಕೆಮಿಕಲ್ ಗೊಬ್ಬರಗಳನ್ನು ನೀವು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಕೂಡ ಯಾವುದಕ್ಕೂ ಕೂಡ ಶ್ರೀಗಂಧವನ್ನು ಬಳಸಬಾರ್ದು. ನೀವು ಬಳಸಿದ್ರು ಕೂಡ ಮರ ಅನ್ನೋದು ದೊಡ್ಡದಾಗುತ್ತೆ ಹೊರತು ಅದರೊಳಗಡೆ ಗಂಧ ಅನ್ನೋದು ಡೆವಲಪ್ ಆಗೋದಿಲ್ಲ. ಸೊ ಯಾವತ್ತೂ ಕೂಡ ಶ್ರೀಗಂಧಕ್ಕೆ ಕೆಮಿಕಲ್ ಫಾರ್ಮಿಂಗನ್ನು ಮಾಡಬಾರ್ದು. ಸೊ ಒಂದೂವರೆ ಅಡಿ ಹಾಕ್ಕೊಂಡು ಸ್ವಲ್ಪ ತಿಪ್ಪೆ ಗೊಬ್ಬರ ಅಥವಾ ಎರೆಹುಳು ಗೊಬ್ಬರ ಇದ್ದರೆ ಎರೆಹುಳು ಗೊಬ್ಬರ ಹಾಕ್ಕೊಂಡು ಬೇವಿನ ಹಿಂಡಿ ಎಲ್ಲ ಹಾಕ್ಕೊಂಡು ನೀವು ಪ್ಲಾಂಟೇಶನ್ ಅನ್ನ ಮಾಡ್ಬೋದು. ನಾರ್ಮಲಾಗಿ ಎಲ್ಲ ಮರಗಳನ್ನ ಯಾವ ರೀತಿ ಮಾಡ್ತೀರೋ ಅದೇ ರೀತಿ. ಅದಾದ ನಂತರ ಇಮಿಡಿಯೇಟ್ ಆಗಿ ನೀವು ತೊಗರಿಯನ್ನ ಕೊಡಬೇಕಾಗುತ್ತೆ. ನಾಲ್ಕು ಕಡೆ ಒಂದು ನಾಲ್ಕು ತೊಗರಿ ಬೀಜಗಳನ್ನ ಹೂಡಿ ಒಂದು ಅರ್ಧ ಅಡಿ ಗ್ಯಾಪು, ಒಂದು ಅರ್ಧ ಅಡಿ ಅಥವಾ ಒಂದು ಅಡಿ, ಅದು ನಿಮ್ಗೆ ಕಂಫರ್ಟಬಲ್. ಸೊ ನಾಲ್ಕು ಕಡೆ ಉಣೋದ್ರಿಂದ ಇದು ಇನಿಷಿಯಲ್ ಆಗಿ ಒಂದು ಸಿಕ್ಸ್ ಮಂತ್ಸ್ವರೆಗೂ ಕೂಡ ನಿಮಗೆ ಹೋಸ್ಟ್ ಆಗಿ ಕೆಲಸ ಮಾಡುತ್ತೆ. ಸೊ ಸಿಕ್ಸ್ ಮಂತ್ಸಿಂದ ಒನ್ ಇಯರ್ ಅಥವಾ ಟೂ ಇಯರ್ಸ್ವರೆಗೂ ಯಾವ್ದು ಹೋಸ್ಟ್ ಇರುತ್ತೆ ಅಂದರೆ ಅಗಸೆ ಗಿಡ. ಅಗಸೆ ಗಿಡನೂ ಕೂಡ ನೀವು ಎಲ್ಲಿ ಶ್ರೀಗಂಧವನ್ನು ಪ್ಲಾಂಟೇಶನ್ ಮಾಡಿರ್ತೀರೋ ಒಂದರಿಂದ ಎರಡು ಅಡಿ ಒಳಗಡೆ ಅಗಸೆ ಗಿಡವನ್ನು ಹಾಕಿ. ಅದಾದ ನಂತರ ಇವಾಗ ಎರಡು ಶ್ರೀಗಂಧ ಗಿಡ ಹದಿನೈದು ಅಡಿಗೆ ಹದಿನೈದು ಅಡಿ ಅಂದರೆ ಅದರ ಸೆಂಟ್ರಲ್ಲಿ ಒಂದು ಗ್ಲಿರಿಸಿಡಿಯಾ ಆಗಲಿ ಅಥವಾ ಎಬ್ಬೇವು, ಗ್ಲಿರಿಸಿಡಿಯಾ ಅಲ್ಲ, ಸಸ್ಪೇನಿಯಾ ಅಂತ ಸಮಥಿಂಗ್ ಸರ್ವೆ ಮರ ಅಂತ ಕರೀತಾರೆ, ಅದಾಗ್ಲಿ ಅಥವಾ ಎಬ್ಬೆವಾಗ್ಲಿ, ಈ ಎಬ್ಬೆವನ್ನು ಹಾಕೋದು ಸೂಕ್ತ ಆಕ್ಚುಲಿ. ಸೊ ಇವಾಗದವಾಗ ಏನಾಗುತ್ತೆ ಅಂದ್ರೆ, ಇವಾಗ ಶ್ರೀಗಂಧ ಗಿಡವನ್ನ ತಗೊಂಡ್ರೆ, ಸೊ ಶ್ರೀಗಂಧ ಆರು ತಿಂಗಳವರೆಗೂ ಕೂಡ ತೊಗುರಿ ಯಾವ್ದಾವ್ದಕ್ಕೆ ಹೋಸ್ಟ್ ಕೊಟ್ಟಿರ್ತೀರೋ ಆ ಹೋಸ್ಟಿಂದ ಚೆನ್ನಾಗಿ ಬೆಳೆದಿರುತ್ತೆ ಶ್ರೀಗಂಧ. ಆರು ತಿಂಗಳಿಂದ ಮತ್ತೆ ಒಂದು ವರ್ಷ ಅಥವಾ ಎರಡು ವರ್ಷದವರೆಗೂ ಅಗಸೆ ಹೋಸ್ಟ್ ಆಗಿರುತ್ತೆ. ಸೊ ಅವಾಗ ಗಿಡ ಅನ್ನೋದು ಸಮೃದ್ಧವಾಗಿ ಬೆಳೆಯುತ್ತೆ. ಎರಡು ವರ್ಷ ಆದ್ಮೇಲೆ ಅಗಸೆ ಬಿದೋಗುವಂತ ಚಾನ್ಸ್ ಇರುತ್ತೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಎಬ್ಬೆವು ಬೇರುಗಳು ಅನ್ನೋದು ಇದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೀವು ಒಂದು ಎಂಟು ವರ್ಷ ಆದ್ಮೇಲೆ ಎಬ್ಬೆವನ್ನ ಕಟ್ ಮಾಡ್ಕೋಬಹುದು. ಅದಾದ ನಂತರ ಶ್ರೀಗಂಧ ಅನ್ನೋದು ಡೆವಲಪ್ ಆಗುತ್ತೆ. ತುಂಬಾ ಜನಕ್ಕೆ ಏನಂದ್ರೆ ಶ್ರೀಗಂಧ ಹಾಕಿದ ತಕ್ಷಣನೇ ಎಲೆಗಳು ಕಿತ್ಬಿಟ್ಟು ಸ್ಮೆಲ್ ನೋಡುವಂಥದ್ದು ಈ ರೀತಿ ಎಲ್ಲ ಮಾಡ್ತಿರ್ತಾರೆ. ಮಿನಿಮಮ್ ಶ್ರೀಗಂಧ ಏಳು ವರ್ಷ ಯಾವುದೇ ರೀತಿಯಾದ ಗಂಧ ಡೆವಲಪ್ ಆಗಲ್ಲ. ಏಳು ವರ್ಷ ಆದ ನಂತರನೇ ಶ್ರೀಗಂಧದ ಒಳಗಡೆ ಗಂಧ ಡೆವಲಪ್ ಆಗುವಂಥದ್ದು. ಸೊ ಇದು ನೀವು ಹೋಸ್ಟನ್ನು ಕಂಪಲ್ಸರಿ ಕೊಡಲೇಬೇಕು. ಹೋಸ್ಟ್ ಕೊಡದೆ ನೀವು ಶ್ರೀಗಂಧವನ್ನು ಬೆಳೆದು ದುಡ್ಡು ಮಾಡ್ತೀವಿ ಅಂದ್ರೆ ಕಷ್ಟ. ಸೊ ಇನ್ನೊಂದು ದೊಡ್ಡ ಸಮಸ್ಯೆ ಏನಪ್ಪಾ ಅಂದ್ರೆ ಶ್ರೀಗಂಧ ಬೆಳೆಯಲ್ಲಿ ಮೇಯ್ನು ಈ ಸೆಕ್ಯೂರಿಟಿ. ಇವಾಗ ನಾರ್ಮಲಾಗಿ ಕೆಲವೊಂದು ಕಡೆ ನಾನು ನೋಡಿದ್ದೀನಿ, ಡಿ ಸಿ ಆಫೀಸಲ್ಲಿ ಮರವನ್ನು ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ, ಪೊಲೀಸ್ ಸ್ಟೇಷನ್ ಹತ್ರ ಮರವನ್ನು ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ ಅಂತ. ಆದರೆ ಈಗೆಲ್ಲ ತುಂಬ ಸೆಕ್ಯೂರ್ಡ್ ಆಗಿದೆ. ನೀವು ಚಿಪ್ಪನ್ನು ಹಾಕ್ಬೋದು ಒಂದು, ಇನ್ನೊಂದು ನೀವು ಕಂಪ್ಲೀಟ್ ಬಾರ್ಡ್ರಿಗೆ ಫೆನ್ಸಿಂಗನ್ನು ಹಾಕ್ಸ್ಕೋಬೋದು, ಸಿ ಸಿ ಟಿ ವಿ ಕ್ಯಾಮ್ರಾವನ್ನು ಹಾಕ್ಸ್ಕೋಬೋದು, ಅಥವಾ ಬಿದಿರನ್ನು ಹಾಕ್ಸ್ಬೋದು. ಇವಾಗ ಕೆಲವೊಬ್ಬರೆಲ್ಲ ಏನು ಮಾಡ್ತಾರೆ ಅಂದರೆ ಒಂದು ನೂರು ಎಕರೆ ಇನ್ನೂರು ಎಕರೆ ಮಾಡೋರು ಸುತ್ತಲೂ ಕೂಡ ಬಿದಿರನ್ನು ಹಾಕ್ಬಿಡ್ತಾರೆ. ಬಿದಿರು ಒಂದ್ಸಲ ನೀವು ಸ್ಟಾರ್ಟಿಂಗ್ ಹಾಕಿದಾಗ ಅದು ಈ ಈ ರೀತಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ಸ್ಪ್ರೆಡ್ ಆದಾಗ ಏನಾಗುತ್ತೆ ಅಂದರೆ ಒಂದು ಹತ್ತಡಿ ಹದಿನೈದು ಅಡಿ ನ್ಯಾಚುರಲ್ ಕಾಂಪೌಂಡ್ ಥರ ಬಿಲ್ಡ್ ಆಗುತ್ತೆ. ಅದ್ರ ಜೊತೆ ಕೆಲವೊಂದು ನಾಯಿಗಳನ್ನು ಸಾಕಿ ಮೇಂಟೈನ್ ಮಾಡ್ತಾರೆ. ಸೊ ಅಥವಾ ಫೆನ್ಸಿಂಗ್ ಮಾಡಿ ಇದು ಮಾಡ್ತಾರೆ. ಇನ್ನೂ ಈಸಿಯೆಸ್ಟ್ ವೇ ಅಂದರೆ ನಿಮ್ಗೊಂದು ಐದರಿಂದ ಹತ್ತು ಸಾವಿರದೊಳಗಡೆ ನಿಮಗೆ ಕಂಬಿ ಥರ ವೆಲ್ಡಿಂಗ್ ಮಾಡಿಸ್ಬಿಡ್ತಾರೆ, ಯಾವುದೇ ಕಾರಣಕ್ಕೂ ಕಟ್ ಮಾಡೋಕ್ಕಾಗದೇ ಇರೋ ಮರದ ರೀತಿ. ಮತ್ತು ಇನ್ ಇನ್ ಕೇಸ್ ಸೇಫ್ಟಿಗೆ ಬೇಕು ಅಂದರೆ ಜಿ ಪಿ ಅನ್ನು ಲೈಕ್ ಚಿಪ್ಪನ್ನು ಕೂಡ ಹಾಕ್ಬೋದು. ಆ್ಯಂಡ್ ನಿಮ್ಮ ಹತ್ರ ಏನಾದರೂ ಹತ್ತು ಎಕರೆ ಅಥವಾ ಇಪ್ಪತ್ತು ಎಕರೆ ಏನಾದರೂ ನೀವು ಶ್ರೀಗಂಧವನ್ನು ಬೆಳೆದಿದ್ದೀರಾ ಅಂದರೆ ನೀವು ಸರ್ಕಾರದಿಂದ ಪರ್ಮಿಷನನ್ನು ತೊಗೊಂಡು ಗನ್ನನ್ನು ಕೂಡ ತೊಗೋಬೋದು, ಏನಕ್ಕಂದರೆ ಸೆಕ್ಯೂರಿಟಿ ಪರ್ಪಸ್ ಆಗಿ. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ಅದು ಶ್ರೀಗಂಧ ಕಟಾವನ್ನು ಕೂಡ ಎಷ್ಟು ತಡೆಯೋಕ್ಕಾಗುತ್ತೋ ಅಷ್ಟು ಕಳ್ಳ ಸಾಗಾಣಿಕೆನ ತಡೀತಿದ್ದಾರೆ. ಸೊ ಲೈಸೆನ್ಸ್ ಬೇಕಾ ಅಂತ ಒಂದು ಡೌಟ್ ಇರುತ್ತೆ. ಯಾವುದೇ ಕಾರಣಕ್ಕೂ ಯಾವ ಲೈಸೆನ್ಸ್ ಕೂಡ ಬೇಕಾಗಿಲ್ಲ. ಆದರೆ ಕಳ್ಳ ಸಾಗಾಣಿಕೆಯನ್ನು ತಡೆಗಟ್ಟೋದಕ್ಕೆ ನೀವು ಫಾರೆಸ್ಟ್ರಿ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಹೋಗ್ಬಿಟ್ಟು ಒಂದು ಪರ್ಮಿಷನ್ ಲೆಟರ್ನ ಇಸ್ಕೊಬರ್ಬೇಕು. ಆ ಪರ್ಮಿಷನ್ ಲೆಟರ್ ಹೆಂಗಂದ್ರೆ ಅದು ಕಟಾವು ಮಾಡುವಾಗ, ನೀವು ಪ್ಲಾಂಟೇಶನ್ ಮಾಡುವಾಗ ಯಾವುದು ಬೇಕಾಗಲ್ಲ. ಸೊ ಕಟಾವು ಮಾಡುವಾಗ ಹೆಂಗಂದ್ರೆ ಹೋಗ್ಬಿಟ್ಟು ನಮ್ಮದೇ ಲ್ಯಾಂಡು, ಸೊ ನಾವೇ ಬೆಳೆದಿದ್ದು, ನಾವೇ ನಾವು ಕಟಾವು ಮಾಡಿ ನಾವು ತೊಗೊಂಡು ಹೋಗ್ತಿದ್ದೀವಿ. ಆಂಧ್ರ ಮತ್ತು ತೆಲಂಗಾಣದಲ್ಲಿ ಅವ್ರು ತೊಗೊಂಡೋಗಿ ಡೈರೆಕ್ಟಾಗಿ ಪ್ರೈವೇಟ್ ಕಂಪ್ನಿಗಳಿಗೆ ಸೇಲ್ ಮಾಡ್ಬೋದು. ನಮ್ಮ ಕರ್ನಾಟಕದಲ್ಲಿ ಈಗ ಸದ್ಯಕ್ಕೆ ಗೌರ್ಮೆಂಟ್ ಕಂಪ್ನಿಗಳೇ ಅದನ್ನು ಬೈ ಮಾಡ್ತವೆ. ಸೊ ಗೌರ್ಮೆಂಟ್ ಅವರೇ ಬರ್ತಾರೆ, ಇನ್ಕ್ಲೂಡಿಂಗ್ ಬೇರ್ ಸಮೇತ ಕಿತ್ಕೊಂಡು ಹೋಗ್ತಾರೆ. ಸೊ ಅವರು ಏನೋ ಅಮೌಂಟ್ ಇರುತ್ತೋ ಅದನ್ನು ಇದು ಕೊಡ್ತಾರೆ, ಅಮೌಂಟ್ ಕೊಡ್ತಾರೆ. ಸೊ ಸೆಕ್ಯೂರಿಟಿ ಒಂದು ಈ ಇದಕ್ಕೆ ಏನಕ್ಕೆ ಆ ಲೆಟರ್ ತಗೋಬೇಕು ಅಂದರೆ because of ಕಳ್ಳ ಸಾಗಾಣಿಕೆನ ತಡೆಗಟ್ಟೋದಕ್ಕೆ. ಇವಾಗ ಎಕ್ಸಾಂಪಲ್ ನಮ್ಮದೇ ಅನ್ಕೊಂಡು ಬೇರೆ ಯಾರಾದರೂ ಒಂದು ತೊಗೊಂಡು ಹೋಗ್ಬಿಟ್ರೆ, ಇವಾಗ ಬೇರೆ ಮರವನ್ನು ಕಟ್ ಮಾಡ್ಕೊಂಡು ಹೋದ್ರೆ, ಸೊ ಅದಕ್ಕೆ ನಾರ್ಮಲ್ ಫಾರೆಸ್ಟ್ ಆಫೀಸರ್ ಬರ್ತಾರೆ ನಿಮ್ಮ ಲ್ಯಾಂಡ್ಗೆ, ನಿಮ್ಮದು ಪಾಣಿ ಮತ್ತು ನಿಮ್ಮ ಗಿಡಗಳನ್ನೆಲ್ಲ ಚೆಕ್ ಮಾಡ್ತಾರೆ, ಒಂದು ಲೆಟರ್ ಸೈನ್ ಮಾಡ್ಕೊಡ್ತಾರೆ. ಅದಕ್ಕೇನು ಯಾವ್ದು ಲಂಚ ಅದು ಇದು ಅಂತ ಏನಿರಲ್ಲ. ಮತ್ತು ನೀವು ಅದನ್ನು ಗೌರ್ಮೆಂಟ್ಗಾದ್ರೂ ಸೇಲ್ ಮಾಡ್ಕೋಬೋದು, ಪ್ರೈವೇಟ್ಗಾದ್ರೂ ಸೇಲ್ ಮಾಡ್ಕೋಬೋದು, ಅದು ನಿಮ್ಗೆ ಇಷ್ಟ. ಫಸ್ಟ್ ಏನು ರೂಲ್ ಇತ್ತು ಅಂದರೆ ಶ್ರೀಗಂಧ ಎಳ್ಳೆ ಬೆಳೀಲಿ ಅದು ಸರ್ಕಾರದ ಸೊತ್ತಾಗಿತ್ತು. ಅದಾದ ನಂತರ ಇತ್ತೀ ಒಂದು ಹತ್ತು ಇಪ್ಪತ್ತು ವರ್ಷದ ಹಿಂದೆ ರೂಲ್ಸ್ ಅನ್ನೋದು ಚೇಂಜ್ ಆಯಿತು. ಏನಂದರೆ ಶ್ರೀಗಂಧ ಎಲ್ಲಿ ಬೆಳೀತಾರೋ ಅವರ ಸೊತ್ತು ಅಂತ. ಸೊ ಅವಾಗಲಿಂದ ರೈತರು ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮತ್ತು ಬೆಲೆ ಎಷ್ಟು ಸಿಗುತ್ತೆ ಅಂತ. ಸೊ ತುಂಬ ಜನ ಇವಾಗ ಒಂದು ಕೋಟಿ ಎರಡು ಕೋಟಿ ನೂರು ಕೋಟಿ ಎಲ್ಲ ತುಂಬ ಆಸೆಗಳನ್ನ ಇಟ್ಕೊಂಡಿರ್ತಾರೆ. ಸಿ, ನೀವು ಇವೆಲ್ಲ ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ತೀನಿ, ಚೆನ್ನಾಗಿ ನೋಡ್ಕೊಳ್ತೀನಿ, ಗಿಡವನ್ನು ಹೋಸ್ಟ್ ಕೊಟ್ಟು ಮೇಂಟೈನ್ ಮಾಡ್ತೀನಿ ಅಂದರೆ ಆರಾಮಾಗಿ ಒಳ್ಳೆ ದುಡ್ಡನ್ನು ಮಾಡ್ಬೋದು. ಸೆಕ್ಯೂರಿಟಿ ಮೈನ್ ಇಂಪಾರ್ಟೆಂಟ್ ಆಗುತ್ತೆ ಶ್ರೀಗಂಧದಲ್ಲಿ. ಸೊ ಹೆಂಗಂದ್ರೆ ಮೈ ಒಂದು ಗಂಧದ ವ್ಯಾಲ್ಯೂ ಅಂದರೆ ಒಂದು ಕೆ ಜಿಗೆ ಗಂಧಗೆ ಒಂದು ಸರಿಸುಮಾರು ಐದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ, ಹದಿನೈದು ಸಾವಿರ ರೂಪಾಯಿವರೆಗೂ ಕೂಡ ವೇರಿ ಆಗುತ್ತೆ. ಸೊ ಒಂದು ಕೆ ಜಿ ಗಂಧ ಅಂದರೆ ನಿಮ್ಮ ಕಂಪ್ಲೀಟ್ ಮರ ಏನಿರುತ್ತೋ ಅದನ್ನು ಒಂದು ಕೆ ಜಿ ಅಂತ ಕರೆಯಲ್ಲ. ಮರದ ಒಳಗೆ ಹಾರ್ಟ್ ವುಡ್ ಮತ್ತು ಸಾಫ್ಟ್ ವುಡ್ ಅಂತ ಇರುತ್ತೆ. ಸಾಫ್ಟ್ ವುಡ್ ಅನ್ನೋದು ಆಚೆ ಇರುವಂಥದ್ದು, ಒಳಗಡೆ ಇರುವಂಥದ್ದು ಹಾರ್ಟ್ ವುಡ್. ಆ ಒಳಗಡೆ ಇರುತ್ತಲ್ವ, ಅದನ್ನು ನಾವು ಗಂಧ ಅಂತ ಕರಿತೀವಿ. ಸೊ ಅದು ಎಷ್ಟು ಕೆ ಜಿ ಬರುತ್ತೆ ಅನ್ನೋದ್ರ ಮೇಲೆ ನಿಮ್ಮ ರೇಟ್ ಅನ್ನೋದು ಡಿಪೆಂಡ್ ಆಗುತ್ತೆ. ಸೊ ನಾರ್ಮಲಾಗಿ ಆನ್ ಅನ್ ಆವ್ರೇಜ್ ಹತ್ತರಿಂದ ಇಪ್ಪತ್ತು ಕೆ ಜಿ ನೀವು ಚೆನ್ನಾಗಿ ಮೇಂಟೈನ್ ಮಾಡಿದರೆ ಒಂದು ಮರದಲ್ಲಿ ನಾವು ತೊಗೋಬೋದು. ಸೊ ಕನಿಷ್ಠ ಪಕ್ಷ ಐದು ಸಾವಿರ ಹೋಯ್ತು ಅನ್ಕೊಳ್ಳಿ ನಿಮ್ಮ ಗಂಧ. ನಿಮ್ಮ ಗಂಧ ಕ್ವಾಲಿಟಿ ಚೆನ್ನಾಗಿದ್ರೆ ಹತ್ತು ಸಾವಿರಕ್ಕೂ ಹೋಗುತ್ತೆ, ಹದಿನೈದು ಸಾವಿರಕ್ಕೂ ಹೋಗುತ್ತೆ. ನಾವು ಐದು ಸಾವಿರ ಇಟ್ಕೊಳ್ಳೋಣ. ಐದು ಸಾವಿರ ಇಂಟು ನೀವು ಹದಿನೈದು ವರ್ಷ ಅಥವಾ ಇಪ್ಪತ್ತು ವರ್ಷಕ್ಕೆ ಸೇಲ್ ಮಾಡ್ತೀವಿ ಅಂದರೆ ಒಂದು ಇಪ್ಪತ್ತು ಕೆ ಜಿ ಅಂತೂ ನಿಮ್ಗೆ ಮಿನಿಮಮ್ ಬರುತ್ತೆ, ಇಪ್ಪತ್ತರಿಂದ ಮೂವತ್ತು ಅಥವಾ ನಲ್ವತ್ತು. ಸೊ ಒಂದು ಮರ ಒಂದು ಲಕ್ಷ ಹೋಗುತ್ತೆ. ಸೊ ಒಂದು ಲಕ್ಷ ಅಂದರೆ ಇಂಟು ನೂರು ಮರ ಅಂತ ಇಟ್ಕೊಳ್ಳಿ. ಸೊ ಒಂದು ಕೋಟಿ ಆಗುತ್ತೆ. ಇದು ಸಿಂಪಲ್ ಕಾನ್ಸೆಪ್ಟ್ ಶ್ರೀಗಂಧವನ್ನು ಬೆಳಿಬೇಕಂದ್ರೆ. ಆದರೆ ಒಂದು ಮೇಂಟೆನೆನ್ಸನ್ನು ಕರೆಕ್ಟಾಗಿ ಮಾಡಬೇಕಾಗುತ್ತೆ. ಕೆಲವೊಂದು ಟೈಮು ಹುಳ ಬೀಳುತ್ತೆ ಶ್ರೀಗಂಧಕ್ಕೆ, ಬೇರೆ ಏನು ರೋಗ ಅಷ್ಟೊಂದು ಬರೋದಿಲ್ಲ. ಆ ಹುಳ ಏನಾಗುತ್ತೆ ಅಂದರೆ ಒಳಗಡೆ ಹೋಗಿ ಗಂಧವನ್ನು ನೀಟಾಗಿ ತಿಂದ್ಬಿಟ್ಟಿರುತ್ತೆ. ತುಂಬ ಜನ ಏನು ಅನ್ಕೊಳ್ತಾರೆ ಅಂದರೆ ಗಂಧದ ಮರ ಇಷ್ಟು ದೊಡ್ಡದಿದೆ ಹಾಗೆ ಹೇಗೆ ಅಂತ ಅನ್ಕೊಳ್ತಾರೆ. ಬಟ್ ಹುಳ ಒಳಗಡೆ ಹೋಗ್ಬಿಟ್ಟು ಇದು ಮಾಡುತ್ತೆ. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಶ್ರೀಗಂಧ ಗಿಡದ ಹುಳ ಅಂತ ಹೇಳ್ಬಿಟ್ಟು ತುಂಬ ಜನ ಅದನ್ನ ಲೈವ್ ಆಗಿ ವಿಡಿಯೋಸ್ ಮಾಡಿರ್ತಾರೆ. ಸೊ ಅದನ್ನೊಂದು ನೋಡ್ಕೋಬೇಕಾಗುತ್ತೆ. ಮತ್ತೆ ಮೇಂಟೆನೆನ್ಸ್ ಕರೆಕ್ಟಾಗಿ ಹೋಸ್ಟನ್ನು ಕೊಡಬೇಕಾಗುತ್ತೆ. ಹೋಸ್ಟನ್ನು ಕೊಟ್ಟಿಲ್ಲ ಅಂದರೆ ಶ್ರೀಗಂಧದ ಗಿಡ ಈ ಬೆಳವಣಿಗೆ ಆಗೋದೇ ಇಲ್ಲ. ಅಂಡ್ ಇನ್ನೊಂದು, ಗೊಬ್ಬರವನ್ನು ಯಾವುದೇ ಕಾರಣಕ್ಕೂ ಕೆಮಿಕಲ್ ಗೊಬ್ಬರವನ್ನು ಬಳಸಬಾರ್ದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ.